ತಾಲೂಕು ಮರಾಠ ಸಮಾಜದ ಅಧ್ಯಕ್ಷ ಎಂ ಬಿ ಶಿವಾಜಿರಾವ್ ಅವರು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕದಲ್ಲಿ ಮರಾಠ ಸಮಾಜದ ಜನಸಂಖ್ಯೆ ಮೂವತ್ತೈದರಿಂದ ನಲವತ್ತು ಲಕ್ಷರವರೆಗೆ ಇದೆ. ಆದರೆ ನ್ಯಾಯಮೂರ್ತಿ ಕಾಂತರಾಜ್ ಆಯೋಗದ ವರದಿಯಲ್ಲಿ ಕೇವಲ ಹದಿನಾರು ಲಕ್ಷ ಎಂದು ನಮೂದಿಸಲಾಗಿದೆ. ಆದ್ದರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿರುವ ರಾಜ್ಯದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಮರಾಠ ಸಮಾಜದ ಪ್ರತಿಯೊಬ್ಬರು ಪಾಲ್ಗೊಂಡು ತಮ್ಮ ಜಾತಿ ಮರಾಠ ಎಂದು ಕಡ್ಡಾಯವಾಗಿ ನಮೂದಿಸಬೇಕು ಎಂದು ಹೇಳಿದರು. ಅವರು ಮುಂದುವರೆದು, ಸಮೀಕ್ಷಾ ವೇಳೆಯಲ್ಲಿ ಕಾಲಂ ನಂಬರ್ ಎಂಟರಲ್ಲಿ ಧರ್ಮ ಹಿಂದೂ, ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿ ಮರಾಠ, ಕಾಲಂ ನಂಬರ್ ಹದಿನೈದರಲ್ಲಿ ಮಾತೃಭಾಷೆ ಮರಾಠಿ ಎಂದು ಬರೆಯಬೇಕು. ಗೌಳಿ ಮರಾಠ, ಸಿಂಪಿಗಿ ಮರಾಠ, ಆರ್ಯ ಮರಾಠ ಹೀಗೆ ಉಪ ಪಂಗಡಗಳು ಇದ್ರೆ ಅವುಗಳನ್ನು ಕಾಲಂ ನಂಬರ್ ಹತ್ತರಲ್ಲಿ ಉಪಜಾತಿ ಹೆಸರು ಬರೆಯಬೇಕು. ಆದರೆ ಕಾಲಂ ನಂಬರ್ ಒಂಬತ್ತರಲ್ಲಿ ಕಡ್ಡಾಯವಾಗಿ ಮರಾಠ ಎಂದು ನಮೂದಿಸಬೇಕು ಎಂದು ಸಮಾಜದ ಸದಸ್ಯರಿಗೆ ಕರೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಮರಾಠ ಸಮಾಜದ ಉಪಾಧ್ಯಕ್ಷ ಕುಬ್ಬೇಂದ್ರೋಜಿ, ಗೌರವಾಧ್ಯಕ್ಷ ಮಂಜುನಾಥ್ ಜಾಧವ್, ಪುರಸಭೆ ಸದಸ್ಯ ಶ್ರೀಕಾಂತ್, ನಾಗೇಂದ್ರ ರಾವ್, ಕೃಷ್ಣಮೂರ್ತಿ ಜಾಧವ್ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿದೆ. ಅದರ ಪ್ರಯುಕ್ತ ನಮ್ಮ ಸಮಾಜದ ಎಲ್ಲ ಮುಖಂಡರನ್ನು ಸಹ ನಮ್ಮ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಕಮಿಟಿಯವರು ಆದೇಶದ ಮೇರೆಗೆ ಮೊನ್ನೆ ಒಂದು ಮೀಟಿಂಗನ್ನು ಮಾಡಿ ಅಲ್ಲಿ ಡಿಸ್ಟಿಕ್ ವೈಸು ತಾಲೂಕು ಮಟ್ಟದಲ್ಲಿ ಮತ್ತೊಮ್ಮೆ ಸಭೆಯನ್ನು ಕರೆದು ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೂ ಸಹ ಒಂದು ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಏನು ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಈ ಒಂದು ಜಾತಿ ಗಣತಿಯಲ್ಲಿ ಏನು ಹಿಂದೆ ನ್ಯಾಯಮೂರ್ತಿ ಕಾಂತರಾಜ್ ಆಯೋಗ ನಮ್ಮ ಸಮಾಜದಲ್ಲಿ ಸು ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಇರುವಂತಹ ಒಂದು ದೊಡ್ಡ ಸಮಾಜ ಕೇವಲ ಹದಿನಾರು ಲಕ್ಷಕ್ಕೆ ತಂದಿಕ್ಕಿರೋದು ಒಂದು ವಿಪರ್ಯಾಸ. ಇಲ್ಲಿ ಯಾರದ ದೋಷ ಅನ್ನೋದಕ್ಕೆ ಅನ್ನೋದಕ್ಕಿಂತ ನಮ್ಮಲ್ಲಿರುವಂಥ ವೈಫಲ್ಯ ಮುಖ್ಯ ಕಾರಣ ಎಂಬುದನ್ನು ತಿಳಿದುಕೊಂಡು ನಮ್ಮ ರಾಜ್ಯ ಸಮಿತಿ ಈ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲಿ ಒಂದು ಎಲ್ಲ ಸಮಾಜದ ಬಂಧುಗಳಿಗೆ ತಿಳುವಳಿಕೆ ನೀಡುವುದರ ಮೂಲಕ ಒಂದು ಸಮೀಕ್ಷೆಯನ್ನು ಪಾಲ್ಗೊಳ್ಳಿ ಎಂಬುದಾಗಿ ಈ ಒಂದು ಮಾಹಿತಿ ಮೇರೆಗೆ ನಾವು ಸಹ ಚನ್ನಗಿರಿಯ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ. ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿರುವ ಈ ಸಮೀಕ್ಷೆಯಲ್ಲಿ ನಮ್ಮ ಮರಾಠ ಸಮಾಜದ ಎಲ್ಲ ಬಂಧುಗಳು ಸಹ ಈ ಸರ್ವೆ ನಡೆಯುವ ಸಮಯದಲ್ಲಿ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಕೊಡಬೇಕು ಮತ್ತು ಮಾಹಿತಿಯನ್ನು ಕೊಡುವಾಗ ಯಾವುದೇ ಲೋಪವನ್ನು ಮಾಡದೆ ಕೊಡಬೇಕು ಅಂತ ವಿವರಿಸಿದ್ದೇವೆ. ಅದ್ರ ಪ್ರಕಾರ ಯಾವ ರೀತಿ ಕೊಡಬೇಕು ಎಂಬುದಾಗಿ ಸಹ ನಾವು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ತಾ ಇದ್ದೀವಿ. ಈ ಒಂದು ಕಾಲಮ್ ನಂಬರ್ ಇವತ್ತು ಅರವತ್ತು ಕಾಲಮ್ನಲ್ಲಿರುವಂಥ ಒಂದು ಒಂದು ಅಪ್ಲಿಕೇಶನ್ ಇದೆ. ಏನು ಸರ್ವೆ ಮಾಡೋಕ್ಕೆ ಬರುವಂಥವ್ರು ಈ ಅಪ್ಲಿಕೇಶನ್ ತರ್ತಾರೆ. ಇದರಲ್ಲಿ ಕಾಲಮ್ ನಂಬರ್ ಎಂಟರಲ್ಲಿ ಧರ್ಮ ಅಂತ ಇದೆ. ಆ ಧರ್ಮದಲ್ಲಿ ಹಿಂದೂ ಹಿಂದೂ ಹಿಂದೂ
ತೋರ್ಸೋಣ.
ಈ ಒಂದು ಇದರಲ್ಲಿ ಹಿಂದೂ ಅಂತ ಹಾಗೂ ಕಾಲಮ್ ನಂಬರಲ್ಲಿ ಒಂಬತ್ತರಲ್ಲಿ ಮರಾಠ ಅಂದರೆ M A R A T H A ಎಂದು ಮತ್ತು ಕಾಲಮ್ ನಂಬರ್ ಹದಿನೈದರಲ್ಲಿ ಮಾತೃಭಾಷೆ ಮರಾಠಿ ಎಂದು ನಮೂದಿಸಬೇಕು ಅಂತ ನಮ್ಮ ಎಲ್ಲ ಸಮಾಜ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ. ಹಾಗೆ ಗೌಳಿ ಮರಾಠ, ಸಿಂಪಿಗೆ ಮರಾಠ, ಆರ್ಯ ಮರಾಠ, ಇನ್ನು ಅನೇಕ ಉಪ ಪಂಗಡಗಳು ಇದ್ದರೆ ಅದು ಕಾಲಮ್ ನಂಬರಲ್ಲಿ ಹತ್ತರ ಬರುತ್ತೆ. ಹತ್ತರಲ್ಲಿ ತಮ್ಮ ಉಪಜಾತಿಯಾದಂಥ ಗೌಳಿ ಮರಾಠ ಇರ್ಬೋದು, ಸಿಂಪಗಿ ಇರ್ಬೋದು, ಆರ್ಯ ಮರಾಠ ಇರ್ಬೋದು, ಯಾವುದೇ ಮರಾಠ ಇರ್ಬೋದು, ಆ ಒಂದು ಉಪಜಾತಿಯಲ್ಲಿ ಆ ಕಾಲಮ್ನಲ್ಲಿ ನಮೂದಿಸ್ಬೇಕು. ಕಾಲಮ್ ನಂಬರ್ ಒಂಬತ್ತರಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಹ ಮರಾಠ ಎಂದೇ ಕಡ್ಡಾಯವಾಗಿ ಬರೆಸಬೇಕು ಅಂತ ಈ ಪತ್ರಿಕಾ ಪತ್ರಿಕೋದ್ಯಮದ ಮೂಲಕ ತಾನು ನಮ್ಮ ಚನ್ನಗಿರಿ ತಾಲೂಕು ಮಟ್ಟದ ಎಲ್ಲ ಸಮಾಜ ಮರಾಠ ಸಮಾಜ.